ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಹಬ್ಬದ ಊಟದ ರೆಸಿಪಿಗಳನ್ನ ತೊಗೊಂಡು ಬಂದೇವ್ರಿ. ರಕ್ಷಾಬಂಧನ ದಿನ ಮುಂಜಾನೆ ರಾಖಿ ಕಟ್ಟುವಾಗ ಏನ್ರಿ ಸ್ವೀಟ್ ತಿನಿಸಿ ಹಂಗೆ ಹೆಂಗೆ ಬಿಡ್ತೀರಿ. ಮಧ್ಯಾಹ್ನ ಸ್ಪೆಷಲ್ಲಾಗಿ ಏನ್ರಿ ಅಡುಗೆಗಳನ್ನ ಮನೆಯೊಳಗನ್ನ ಮಾಡ್ಕೊಂಡು ಎಲ್ಲರೂ ಕೂಡಿ ಪ್ರೀತಿಯಿಂದ ತಿಂದ್ರೆ ಭಾಳ ಭಾರಿ ಇರ್ತೈತ್ರಿ. ಹಂಗಾದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲನೇ ತಾಲಿ ಹೆಂಗೈತಿ ಮತ್ತು ಏನೇನು ಮಾಡಬೇಕು ಅಂತೇಳಿ ನೋಡ್ನು. ಏನು ಮಾಡ್ರಿ, ಬಾಸ್ಮತಿ ಅಕ್ಕಿಯನ್ನು ತಗೋರಿ ಒಂದು 2 ಕಪ್ ಅಷ್ಟ ಆ ಕಡೆ ತೊಳೆದು ತೊಗೊಂಡು ಬರ್ರಿ. ಆಮೇಲೆ ಒಂದು ಕುಕ್ಕರ್ದಾಗ ತುಪ್ಪ ಕಾಯಕ್ಕಿಟ್ಟು ಅದ್ರಾಗ ಜೀರಿಗೆ, ಆಮೇಲೆ ದಪ್ಪ ಏಲಕ್ಕಿ, ಪುಲಾವ್ ಎಲೆಗಳನ್ನ ಹಾಕಿ, ಅದಾದ ನಂತರ ಚಕ್ಕೆ ಅಥವಾ ದಾಲ್ಚಿನ್ನಿ ಹಾಕಿ ಸ್ವಲ್ಪ ಫ್ರೈ ಮಾಡಿರಿ. ಅದಾದ ನಂತರ ನಾವು ಇದಕ್ಕೆ ಅಕ್ಕಿ ಅಂತ ತೊಳೆದು ತೊಗೊಂಡಿದ್ದೀವಿ ನೋಡ್ರಿ, ಆ ಬಾಸ್ಮತಿ ಅಕ್ಕಿಗಳನ್ನ ಇಲ್ಲಿ ತೊಗೊಂಡು ಬಂದು ಹಾಕಿ ಒಂದು ಸಲ ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ನೋರಿ. ಚಂದಂಗೆ ಮಿಕ್ಸ್ ಕೊಟ್ಟಾದ್ಮೇಲೆ ಅಕ್ಕಿ ಎಷ್ಟು ಹಾಕಿರ್ತಿರಲ್ಲ ಅದ್ರ ತಕ್ಕನಾಗಿ ನೀವು ನೀರು ಸೇರಿಸ್ಬೇಕು. ನೀರು ಸೇರಿಸಿ ಮತ್ತೊಮ್ಮೆ ಅದನ್ನು ಕೂಡಿಸ್ದಂಗೆ ಮಾಡ್ಬೇಕು ರೀ. ತಿಳಿತಿರಲ್ಲ, ಇಷ್ಟು ಮಾಡಿ ನೀವು ಕುಕ್ ಮಾಡಕ್ಕೆ ಬಿಡ್ರಿ. ಅದಾದ ನಂತರ ನೋಡ್ಕೊಂಡು ಉಪ್ಪಷ್ಟು ಹಾಕಿಬಿಡ್ರಿ ಅದ್ರಾಗ. ಅದು ಚಲೋ ಹೊತ್ನಂಗೆ ಭಾಳ ಮಸ್ತಾಗಿರುವಂತಹ ಜೀರಾ ರೈಸ್ ರೆಡಿ ಆಕೈತ್ರಿ. ಆಮೇಲೆ ಇದು ಕಡೆ ಕುಕ್ ಆಗ್ತಿರ್ತೈತಲ್ಲ, ಅನ್ನೋಡ್ಗೆ ನೀವು ಏನು ಮಾಡ್ಕೋಬೇಕು ಅಂತಂದ್ರೆ ಟೊಮ್ಯಾಟೊಗಳನ್ನ ತೊಗೊಂಡ ಪ್ಯೂರಿ ಮಾಡ್ಕೊಂಡು ಇಟ್ಕೋಬೇಕ್ರಿ. ಗರ್ರ ಅಂಥೇಳಿ ರುಬ್ರಿ, ಒಂದು ಬೌಲ್ದಾಗ ಹಾಕಿಡ್ರಿ, ಮತ್ತೆ ಕೆಲ್ಸಕ್ಕೆ ಬರ್ತೈತಿ. ಹಂಗೆ ತೆಂಗಿನಕಾಯಿ ತಗೋರಿ, ಅದನ್ನೂ ರುಬ್ರಿ, ರುಬ್ಬಿ ಕೆಲ್ಸಕ್ಕೆ ಬರ್ತೈತಿ, ಇಟ್ಕೊಂಡ್ಬಿಡ್ರಿ. ಒಂದು ಕಡಾಯಿ ಒಳಗೆ ಏನು ಮಾಡ್ನು, ಒಂದು ಈಟು ಎಣ್ಣೆಕಾಯಿ ಹಾಕಿಟ್ಟು ಅದಕ್ಕೆ ಜೀರಿಗೆ, ಆಮೇಲೆ ಇಲ್ಲಿ ಕ್ಯಾರೆಟನ್ನು ಈ ರೀತಿ ಕಟ್ ಮಾಡಿ ದಪ್ಪ ದಪ್ಪಂಗಿನ ಕಟ್ ಮಾಡಿ ಹಾಕಿ ಫ್ರೈ ಮಾಡಕತ್ತೀವ್ರಿ. ಅದಾದ ನಂತರ ಬೀನ್ಸನ್ನು ಹಾಕಾಕತ್ತೀವ್ರಿ. ಮಿಕ್ಸ್ ವೆಜ್ ಭಾಳ ಮಸ್ತ್ ಆಕತಿ, ಚಲೋ ಅಂತ ಒಂದು ಹೆಲ್ದಿ ರೆಸಿಪಿ ರೀ. ಅದಕ್ಕೆ ಈಗ ದಮ್ಮದಂಗೆ ಈ ರೀತಿ ಕಟ್ ಮಾಡಿರುವಂತಹ ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿಯನ್ನು ಹಾಕಿ ಒಂದು ಈಟು ಕರೆಕ್ಟಾಗಿ ನೀವು ಫ್ರೈ ಮಾಡ್ಬೇಕ್ರಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟು ಮಾಡಿ ತಕ್ಕೊಂಡು ಇಟ್ಕೊರಿ. ಅದೇ ಎಣ್ಣೆ ಒಳಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಟೊಮೆಟೊ ಪ್ಯೂರಿಯನ್ನು ಹಾಕಿದ ನಂತರ ಮತ್ತೊಮ್ಮೆ ನಾವು ಅದನ್ನು ಮಿಕ್ಸ್ ಕೊಡ್ನೋರಿ. ಅದಾದ ನಂತರ ಇಲ್ಲಿ ಸ್ವಲ್ಪ ಗರಂ ಮಸಾಲ, ಆಮೇಲೆ ಜೀರಾ ಪೌಡರ್ ಮತ್ತು ಅರಿಶಿನ ಪುಡಿ, ಕೆಂಪು ಖಾರದ ಪುಡಿಯನ್ನು ಹಾಕೋಣರಿ. ಹಾಕಿದಾದ ನಂತರ ಒಮ್ಮೆ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ನು. ಇಷ್ಟು ಆದ್ಮೇಲೆ ನಾವು ಅದಕ್ಕೆ ನೋಡ್ಕೊಂಡ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಈ ಏನೇನು ನಾವೆಲ್ಲ ಬರೋಬ್ಬರಿಯಾಗಿ ಸಾರ್ಟ್ ಮಾಡ್ಕೊಂಡು ಅಂದ್ರೆ ಫ್ರೈ ಮಾಡಿ ಇಟ್ಟಿರ್ತೀವಿ ನೋಡ್ರಿ ವೆಜಿಟೇಬಲ್ಸ್, ಅವನ್ನ ಇಲ್ಲಿ ಹಾಕೋಣ. ಹಾಕಿ ಒಮ್ಮೆ ಅದನ್ನು ಮಿಕ್ಸ್ ಕೊಡ್ನೋರಿ, ಚಲೋ ಆಗ್ತೈತ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಒಂದು ಇಟ್ಟು ಅದನ್ನು ಮಿಕ್ಸ್ ಕೊಡ್ರಿ. ಒಂದು ಮಿಕ್ಸ್ ಆದ್ಮೇಲೆ ನೀವು ಲಿಡ್ ಕ್ಲೋಸ್ ಮಾಡಿ ಬಿಟ್ರಿ ಬಿಡ್ರಿ, ಭಾಳ ಮಸ್ತ್ ಆಕೈತಿ. ಇನ್ನು ಮತ್ತೊಂದು ಕಡೆ ಒಳಗೆ ಎಣ್ಣೆಕಾಯಿ ಕಿಟ್ಟ ಜೀರಿಗೆ, ಅದಾದ ನಂತರ ರುಬ್ಬಿದಂತಹ ತೆಂಗಿನಕಾಯಿ ಐತ್ರಲ್ಲ ಅದನ್ನು ಹಾಕಿ ಅದ್ರ ಜೊತೆ ಟೊಮೆಟೊ ಪ್ಯೂರಿಯನ್ನು ಹಾಕಿ ನಾವು ಎಣ್ಣೆ ಒಳಗೆ ಚಲೋ ನಂಗೆ ಅದರ ಹಸಿ ವಾಸನೆ ಹೋಗುವಂಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸಿ ಮತ್ತೊಮ್ಮೆ ಅದನ್ನು ಕರೆಕ್ಟಾಗಿ ತಿರುವಾಡ್ಬೇಕು ರೀ. ಮುಂದಕ್ಕೆ ಅರಿಶಿನ ಪುಡಿ, ಅದಾದ ನಂತರ ಧನಿಯಾ ಪೌಡರ್, ಆಮೇಲೆ ಜೀರಾ ಪೌಡರ್ ಅಂದರೆ ಜೀರಿಗೆ ಪುಡಿ ರೀ, ಆಮೇಲೆ ಕೆಂಪು ಖಾರದ ಪುಡಿ ಇಷ್ಟು ಹಾಕಿ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಎಲ್ಲದ್ರ ಜೊತೆ ಮಿಕ್ಸ್ ಮಾಡೋರಿ. ಚಲೋ ಅಂತ ಒಂದು ಗ್ರೇವಿ ರೆಡಿ ಆಕೈತ್ರಿ ಇದರಿಂದ. ಅದಾದ ನಂತರ ಇದಕ್ಕೆ ನಾವಿಲ್ಲಿ ಈ ಹಸಿ ಬಟಾಣಿಯನ್ನು ಸೇರಿಸಿದ್ದೀವಿ ರೀ. ಹಸಿ ಬಟಾಣಿ ಸೇರಿಸಿ ಒಂದು ಸ್ವಲ್ಪ ಮುಚ್ಚಿ ಮತ್ತೆ ಅದನ್ನು ಬೇಯಕ್ಕೆ ಬಿಟ್ಟಿದ್ದೀವಿ. ಅದಾದ ನಂತರ ಪನೀರನ್ನು ತೊಗೊಂಡು ಬಂದು ಇಲ್ಲಿ ಚಲೋ ನಂಗೆ ನಾವು ಸೇರಿಸ್ಬೇಕ್ರಿ. ಮಟರ್ ಪನ್ನೀರ್ ಭಾಳ ಮಸ್ತಾಗಿ ಆಗ್ತೈತ್ರಿ. ಏನಂತೀರಿ, ಮಸ್ತಾಗಿರುವಂತಹ ಸಿಂಪಲ್ಲಾಗಿ ಮಾಡ್ಬೋದು ಅಂತ ಒಂದು ಈ ರೆಸಿಪಿ ನೀವು ತಪ್ಪಲಾರ್ದ ಟ್ರೈ ಮಾಡಿ. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ನಾವು ಈ ಪನ್ನೀರನ್ನು ಹಿಂಗೆ ಹಾಕಿ ಮಿಕ್ಸ್ ಕೊಟ್ಬಿಡ್ಬೇಕ್ರಿ. ಅಂದ್ರೆ ಬರೋಬ್ಬರಿಯಾಗಿ ಈ ಒಂದು ಕರಿ ರೆಡಿ ಆಕತಿ. ಮ್ಯಾಲೆ ಇದ್ರೆ ನೀವು ಕಸೂರಿ ಮೆಥಿಯನ್ನು ಕೈಯಿಂದ ಸ್ವಲ್ಪ ತಿಕ್ಕಿ ಹಾಕ್ರಿ, ಇರಲಿಲ್ಲ ಅಂತಂದರೆ ಸ್ಕಿಪ್ ಮಾಡಿದ್ರೂ ನಡಿತೈತ್ರಿ. ಅದಾದ ನಂತರ ಉಪ್ಪದು ನೋಡ್ಕೊಂಡು ಹಾಕ್ರಿ. ಆಮೇಲೆ ಮುಚ್ಚಿ ತೆಗೀರಿ. ಸ್ವಲ್ಪ ಇದ್ರಾಗ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ರಿ. ನೀವು ಅದ್ರಾಗ ವೇರಿಯೇಷನ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ಕ್ರೀಮ್ ಹಾಕಕತ್ತೀವಿ, ನೀವು ಹಾಕಲಿಲ್ಲ ಅಂತಂದ್ರೂ ನಡಿತೈತ್ರಿ. ನೀವು ಇದ್ರಾಗ ಏನರ ಬದಲಾಸವ್ರಿದ್ರೆ ಬದಲಾಯಿಸ್ಬೋದು. ನಮ್ಗೆ ಒಂದು ಸ್ವೀಟ್ ಇರ್ಬೇಕಲ್ರಿ, ಅದಕ್ಕೆ ಹಾಲು ಕಾಯ್ಕಿಟ್ಟಿದ್ದೀವಿ. ಇಲ್ಲಿ ರೆಡಿ ಮಿಕ್ಸ್ ಇರ್ತಾವ್ರಲ್ಲ ಪಾಯಸ, ಅಂಥವು ಇದ್ದು ಅಥವಾ ಸಿಕ್ಕು ಅಂತಂದ್ರೆ ತೊಗೊಂಡು ಬಂದು ಅದ್ರಾಗ ಹಾಲು ಹಾಕ್ರಿ. ಆಮೇಲೆ ಅಂದ್ರೆ ನೀವು ಹಾಲ್ದಾಗ್ರೆ ಅದನ್ನ ಹಾಕ್ರಿ, ಇಲ್ಲ ಹಾಲ್ದೊಳಗೆ ಇದನ್ನ ಹಾಕ್ರಿ, ಎರಡ್ರಾಗ ಒಂದು ಮಾಡಿರಿ ನೋಡಿ. ಇಷ್ಟಾದ ಚಲೋತ್ನಂಗೆ ಅದಕ್ಕೆ ಕುದಿಸಾಕ್ಬಿಡ್ರಿ. ಅದಾದ ನಂತರ ಸ್ವಲ್ಪ ಅದಕ್ಕೆ ಕೇಸರ್ ಹಾಕೋಣ. ಕೇಸರ್ ಹಾಕಿ ಮತ್ತಟ್ಟು ಕುದಿಸೋನು ತಿಳಿತಿರಲ್ಲ. ಚಂದಂಗೆ ಅದು ಕುದಿತು ಅಂತಂದ್ರೆ ಪಾಯಸ ಏಕದಮ್ ಪದ್ಧತಿ ರೆಡಿ ಆಕತಿ. ಮ್ಯಾಲಿಂದ ಒಂದೀಟ ತುಪ್ಪ ಹಾಕ್ರಿ. ನೀವು ಸಿಹಿ ಅದು ಹೆಚ್ಚ ಕಡಿಮೆ ಮಾಡ್ಕೊಳ್ಬೋದು ರೀ, ಯಾಕಂದ್ರೆ ಆಲ್ರೆಡಿ ಸ್ವೀಟ್ ಇರ್ತೈತ್ರಿ ಅದು. ಇನ್ನು ಆ ಕಡೆ ಜೀರಾ ರೈಸ್ ಅಂತೂ ಏಕದಮ್ ಪದ್ಧತಿಯಾಗಿ ರೆಡಿ ಆಗೈತ್ರಿ. ತಿಳಿತಿರಲ್ಲ, ನೋಡಕ್ಕೆ ಬಿಡಿ ಬಿಡಿಯಾಗಿ ಚಂದ ಆಗೈತೆ ಅದು. ಇನ್ನು ಮುಂದಕ್ಕೆ ಏನು ಮಾಡೋಣ, ಒಂದು ಸ್ವಲ್ಪ ಕೊತ್ತಂಬರಿ ಗಾರ್ನಿಷ್ ಮಾಡಿ ಬಿಟ್ಬಿಡ್ನೋರಿ. ಇಷ್ಟ ಆಕೈತೆ ಅದ್ರ ಕೆಲಸ. ಹಂಗೆ ನಾವಿಲ್ಲಿ ಮೊದ್ಲು ಕಣಕ ನಾದಿಟ್ಟಿದ್ದೇವ್ರಲ್ಲ, ಈ ಗೋಧಿ ಹಿಟ್ಟಿನ ಪೂರಿ ಮಾಡೋರಿ. ಅದಕ್ಕೆ ಎಣ್ಣೆ ಹಾಕಿಡ್ರಿ. ಗೋಧಿ ಹಿಟ್ಟ ಚಲೋತ್ನಂಗೆ ನೀವು ನಾದಿರ್ತಿರಲ್ಲ, ಅದನ್ನ ಇನ್ನೊಮ್ಮೆ ಮಿದ್ರಿ. ಮಿದ್ದಾದ್ಮೇಲೆ ಸ್ವಲ್ಪ ಉಳ್ಳಿ ತೊಗೊಂಡು ಸಣ್ಣ ಈ ರೀತಿಯಾಗಿ ಉಳ್ಳಿಯನ್ನು ನೀವು ಗುಂಡಂಗೆ ಅಥವಾ ಉದ್ದಂಗೆ ಹೆಂಗೆ ಬೇಕೋ ಹಂಗೆ ಲಟಿಸ್ರಿ. ಲಟಿಸಿದಾದ ನಂತರ ಅದನ್ನು ತೊಗೊಂಬಂದ ಕಾದಿರುವಂಥ ಎಣ್ಣೆ ಒಳಗೆ ಹಾಕಿ ಈ ರೀತಿ ಫ್ರೈ ಮಾಡಿರಿ. ಭಾಳ ಮಸ್ತಾಗಿರುವಂತಹ ಗೋಧಿ ಹಿಟ್ಟಿನ ಪೂರಿ ಏಕದಮ್ ಸಿಂಪಲ್ಲಾಗಿ ಬರ್ತೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ತಾಲಿ ಕಂಪ್ಲೀಟ್ ಆಗ್ತೈತಿ, ಭಾಳ ಚಲೋ ತಂಗಿ ರೆಡಿ ಆಕೈತ್ರಿ. ಇನ್ನು ಎರಡನೇದಕ್ಕೆ ಹೋಗೋಣ ಬರ್ರಿ. ಎರಡನೇ ತಾಲಿನೂ ಅಟ್ಟ ಸಿಂಪಲ್ ಆಗಿರುವಂಥದ್ರಿ, ಮತ್ತು ಎಲ್ಲ ರೀತಿಯ ಒಂದೊಂದು ಸಿಂಪಲ್ ರೆಸಿಪಿಗಳನ್ನ ಒಳಗೊಂಡಿರುವಂತಹ ಮತ್ತೊಂದು ಪೂರಿ ತಾಲಿ ರೀ. ಅದಕ್ಕೆ ನಾವಿಲ್ಲಿ ಮೈದಾ ಹಿಟ್ಟನ್ನು 1 ಕಪ್ ತೊಗೊಂಡಿದ್ದೀವಿ. ನೋಡ್ಕೊಂಡೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀವಿ. ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಬರೋಬ್ಬರಿಯಾಗಿ ನಾದಿ ನೆನೆಹಾಕಿಟ್ಟಿದ್ದೀವಿ ರೀ. ಅದಾದ ನಂತರ ಈ ಕಡೆ ಒಂದಿಟ್ಟು ಅಕ್ಕಿಯನ್ನು ತೊಗೊಂಡು ತೊಳೆದ ತಗೋರಿ. ಅಂದ್ರೆ ಮುಂದಕ್ಕೆ ಒಂದು ಕುಕ್ಕರ್ದಾಗ ನೀರು ಹಾಕಿ ಆ ತೊಳೆದಿರುವಂಥ ಅಕ್ಕಿಯನ್ನು ತೊಗೊಂಡು ಬಂದು ಹಾಕಿ ಸ್ವಲ್ಪ ಉಪ್ಪು ಹಾಕ್ರಿ. ಹಾಕಿ ಅದನ್ನು ಕುಕ್ಕ ಹಾಕ್ಬಿಡ್ರಿ. ಇನ್ನು ಕಡೆ ಇನ್ನೊಂದು ಕಡೆ ಸಿಂಪಲ್ ರೈಸ್ ಅಂತಂದ್ರೆ ನೀವು ಎಣ್ಣೆ ಅಥವಾ ತುಪ್ಪ ಬಳಸಿ ಮಾಡ್ಬೋದು ರೀ. ಇದು ಸೇಮ್ ಹಂಗೆ ಜೀರಾ ರೈಸ್. ಇದಕ್ಕೂ ನೀವು ಜೀರಿಗೆ, ಅದಾದ ನಂತರ ಲವಂಗ ಹಾಕಿದ್ದೀವಿ, ಗೋಡಂಬಿ ಹಾಕಿದ್ದೀವಿ, ಕಾಳು ಮೆಣಸು, ಆ ಕಾಳು ಮೆಣಸು ಹಾಕ್ಬೋದು ರೀ. ಆಮೇಲೆ ಇಲ್ಲಿ ಕಪ್ಪು ಏಲಕ್ಕಿ ಹಾಕಿ ಅದಾದ ನಂತರ ನೆನೆಸಿಟ್ಟಂತಹ ಬಾಸ್ಮತಿ ಅಕ್ಕಿಯನ್ನು ಹಾಕಿ ನೀವು ಇಲ್ಲಿ ಮಿಕ್ಸ್ ಕೊಡಬೇಕಾಕೈತ್ರಿ. ಅಷ್ಟಾದ ನಂತರ ನೋಡ್ಕೊಂಡು ಎಷ್ಟು ಬೇಕೋ ನೀರು ನೋಡ್ಕೊಂಡು ಹಾಕ್ರಿ. ಅದಾದ ನಂತರ ಇಲ್ಲಿ ಉಪ್ಪು, ಆಮೇಲೆ ಅದನ್ನು ಮಿಕ್ಸ್ ಕೊಟ್ಟು ಕುಕ್ ಮಾಡಿದ್ರಿ ಅಂತಂದ್ರೆ ಇದು ಅಟ್ಟ ಸಿಂಪಲ್ ಆಗಿರುವಂತಹ ಒಂದು ರೈಸ್ ರೆಡಿ ಆಕೈತ್ರಿ. ಏನು ಚೇಂಜಸ್ ಇಲ್ಲ ಭಾಳ. ಆಗಲೇ ಅನ್ನ ಕುದಿಯೋಕೆ ಇಟ್ಟಿದ್ದೀವಲ್ಲ, ಅದನ್ನು ಈಗ ನಾವು ಪಾಯಸ ಮಾಡೋಣ. ಅದಕ್ಕೆ ಬರೋಬ್ಬರಿಯಾಗಿ ಸ್ವಲ್ಪ ಜಾಸ್ತಿ ಹಿಂಗೆ ಮಿದು ಆಗ್ಬೇಕ್ರಿ. ಆಮೇಲೆ ಇಲ್ಲಿ ಹಾಲನ್ನು ತೊಗೊಂಡಿರ್ತೇವೆ, ಒಂದು ಅರ್ಧ ಲೀಟ್ರ್ ಹಾಲು ತಗೋರಿ. ಹಾಲು ತೊಗೊಂಡು ಆ ಹಾಲನ್ನು ಈ ಕುದ್ದಿರುವಂಥ ಅನ್ನದಾಗನ ಹಾಕಿ ಮ್ಯಾಶ್ ಮಾಡ್ಕೋತ ಮಿಕ್ಸ್ ಮಾಡಿರಿ. ಅದಾದ ನಂತರ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಸಕ್ಕರೆಯನ್ನು ಹಾಕ್ರಿ. ಸಕ್ಕರೆ ಒಂದು ಅರ್ಧ ಕಪ್ ಅಥವಾ ಒಂದು ಕಪ್ ಹಾಕ್ರಿ. ಕೇಸರನ್ನು ಹಾಕ್ರಿ. ಇದೆಲ್ಲ ಹಾಕಿದ ಮೇಲೆ ಒಮ್ಮೆ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಅಂದ್ರೆ ಭಾಳ ಮಸ್ತಾಗಿರುವಂತಹ ಒಂದು ಅಕ್ಕಿ ಪಾಯಸ ರೆಡಿ ಆಕೈತ್ರಿ. ನೋಡ್ಕೊಂಡು ಇದ್ರಾಗ ಎಟ್ಟು ಬೇಕೋ ಅಟ್ಟು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಅದನ್ನ ಇದ್ರಾಗ ಸೇರಿಸಿ ಒಮ್ಮೆ ಮಿಕ್ಸ್ ಕೊಟ್ಟ ಆಮೇಲೆ ಒಂದು ಕಡೆ ತುಪ್ಪ ಕಾಯ್ಕಿಟ್ಟ ತುಪ್ಪದಾಗ ನಿಮಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸನ್ನು ಹಾಕ್ರಿ. ಗೋಡಂಬಿ, ಬಾದಾಮ, ಪಿಸ್ತಾ ಏನು ಬೇಕೋ ಅದನ್ನೆಲ್ಲ ಇದಕ್ಕೆ ತುಪ್ಪದಾಗ ಕರೆದ ಪಾಯಸಕ್ಕೆ ಸೇರಿಸಿ ಮಿಕ್ಸ್ ಕೊಟ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಅಕ್ಕಿ ಪಾಯಸ ರೆಡಿ ಆಕೈತ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಮತ್ತೊಂದು ಸಿಂಪಲ್ ಆಗಿರುವಂತಹ ರೆಸಿಪಿ. ಆಲೂಗಡ್ಡೆಗಳನ್ನ ಈ ರೀತಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇರಿ. ಆಮೇಲೆ ಎಣ್ಣೆ ಕಾಯ್ಕಿಟ್ಟು ಎಣ್ಣೆ ಕಾದ ನಂತರ ಅದಕ್ಕೆ ನೀವು ಜೀರಿಗೆ, ಆಮೇಲೆ ಈ ಇದನ್ನ ರೀ ಹಸಿಮೆಣ್ಸಿಕಾಯಿನ ಹಾಕಿ ಅದನ್ನು ಫ್ರೈ ಮಾಡಿದಾದ ನಂತರ ಸ್ವಲ್ಪ ಅದ್ರಾಗ ಉಳ್ಳಾಗಡ್ಡಿ, ಅದಾದ ನಂತರ ಈ ಕಟ್ ಮಾಡಿದಂತಹ ಬಟಾಟಿಯನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಅರಿಶಿನ ಪುಡಿ ಜೊತೆ ಇದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಟ್ಟ ಫ್ರೈ ಮಾಡಿರಿ. ಬರೋಬ್ಬರಿಯಾಗಿ ಅವು ಫ್ರೈ ಆದವು ಅಂತಂದ್ರೆ ಮಸ್ತಾಗಿರುವಂತಹ ಒಂದು ಸಿಂಪಲ್ ಆಗಿರುವಂತಹ ಆಲೂಗಡ್ಡೆ ಪಲ್ಯ ರೆಡಿ ಆಕೈತ್ರಿ. ನೀವು ಇಷ್ಟ ಒಂದು 2-3 ಸಲ ಮಾಡಿರಿ. ಲಾಸ್ಟಿಗೆ ಅದಕ್ಕೊಂದಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತಟ್ಟದನ್ನು ಮಿಕ್ಸ್ ಕೊಟ್ರಿ ಅಂತಂದ್ರೆ ಆಗ ಹೋತ್ರಿ ಕೆಲಸ. ಇನ್ನು ಅದಕ್ಕೊಂದು ಗ್ರೀನ್ ಚಟ್ನಿ ಬೇಕಲ್ರಿ. ಅದಕ್ಕೆ ಏನು ಮಾಡೋಣ, ಒಂದು ಮಿಕ್ಸರ್ ಜಾರ್ದಾಗ ಕೊತ್ತಂಬರಿ, ಪುದೀನ, ಅದಾದ ನಂತರ ಸ್ವಲ್ಪ ಇಲ್ಲಿ ನಾವು ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕಿ ಉಪ್ಪಟ್ಟು ಒಂದು ಈಟ ಸೇರಿಸಿ ರೀ. ನಿಂಬೆಹಣ್ಣಿನ ರಸ ಒಂದು ಇಟ್ಟು ಹಾಕಿ ಗರ್ರ ಅಂಥೇಳಿ ಒಂದು ಸಲ ದಮ್ ದಮ್ಮಂಗೆ ರುಬ್ಬೋಣ. ಆಮೇಲೆ ನೀರು ಸೇರಿಸಿ ಮತ್ತು ಅದನ್ನು ಈ ರೀತಿಯಾಗಿ ಚಟ್ನಿ ಮಾಡ್ಕೊಂಬರ್ನು. ಗ್ರೀನ್ ಚಟ್ನಿ ರೆಡಿ ಆಕೈತ್ರಿ. ಇನ್ನು ಮುಂದಿನ ರೆಸಿಪಿಗೆ ಹೋಗೋಣ. ನೋಡಿ ಪೂರಿ ಹೆಂಗ್ರಿ ಅಂತಂದ್ರೆ ನಾದಿ ಅಂತರೂ ಇಟ್ಟಿದ್ದೀವಿ ರೀ ಆಗಲೇ. ಈ ಕಡೆ ಹಿಟ್ಟೊಂದು ಸ್ವಲ್ಪ ತಗೋರಿ, ಮತ್ತೊಮ್ಮೆ ಅದನ್ನು ಮೆದುಕೋರಿ. ಇಷ್ಟು ಆದ ನಂತರ ನಾವು ಪೂರಿ ಮಾಡೋಕೆ ನೀವಿಲ್ಲಿ ಸ್ವಲ್ಪ ಏನು ಮಾಡಬೇಕು, ಉಳ್ಳಿ ಮಾಡ್ಕೊಂಡು ಹಿಟ್ಟಿನಾಗೆ ಅದು ಬೇಕು. ನೀವು ಇದನ್ನ ಮೈದಾ ಹಿಟ್ಟಿಂದ ಮಾಡ್ಬೋದು ರೀ, ಇಲ್ಲ ಗೋಧಿ ಹಿಟ್ಟಿಂದ ಮಾಡ್ಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡಿರಿ. ನಾವು ನಿಮಗೆ ಎರಡು ಥರ ತೋರ್ಸಾತಿದ್ದೀವಿ. ಒಂದು ಗೋಧಿ ಹಿಟ್ಟನ್ನು ತೋರಿಸಿದ್ದೀವಿ, ಒಂದು ಮೈದಾಂದು ತೋರ್ಸಾಕತ್ತೀವಿ ರೀ. ಎಣ್ಣೆ ಒಳಗೆ ಚಲೋ ತಂಗಿ ಕರಿಬೇಕು. ಕರೆದಾದ ನಂತರ ಭಾಳ ಮಸ್ತಾಗಿರುವಂತಹ ಈ ಪೂರಿ ಚಲೋ ತಂಗಿ ಮಸ್ತಾಗಿ ಉಬ್ಬಿ ಬರ್ತಾವ್ರಿ. ಇಷ್ಟ ನೀವು ಮಾಡಬೇಕಾಗಿರೋದ್ರಿ. ಆ ಎಣ್ಣೆ ಒಳಗೆ ಹಾಕಿದ ಮೇಲೆ ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಗೊಜ್ದಂಗೆ ಮಾಡಿರಿ. ಆಮೇಲೆ ಮ್ಯಾಲ ಕೆಳಗೆ ಕೆಳಗೆ ಮ್ಯಾಲ ದಂಡಿ ಬಿಡ್ಲಾರ್ದಂಗೆ ಎಣ್ಣೆ ಒಳಗೆ ಚಲೋ ತಂಗಿ ಫ್ರೈ ಆಗೋಂಗೆ ನೋಡ್ಕೋರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಸಿಂಪಲ್ಲಾಗಿ ನಿಮಗೆ ಈ ಕಡೆ ರೈಸನು ರೆಡಿ ಆಗೈತಿ, ಆಮೇಲೆ ಪೂರಿನೂ ರೆಡಿ ಆಗೈತ್ರಿ, ಪಾಯಸನೂ ರೆಡಿ ಆಗೈತ್ರಿ. ಪನ್ನೀರ್ ಅಂತೂ ನಿಮಗೆ ತೋರಿಸಿದ್ದೀವಿ.
ಏಕದಮ್ ಸಿಂಪಲ್ ಆಗಿ ನಿಮಗೆ ಹೆಂಗೆ ಬೇಕು ಹಂಗೆ ನೀವು ಮಾಡ್ಕೊಳ್ಬೋದು ರೀ. ಐತ್ರಲ್ಲ, ಆಲೂ ಬಾಜಿ ಅಂತೂ ಐತಿ, ಪನೀರ್ ಹಿಂದಿನ ವಿಡಿಯೋದಾಗೂ ಇತ್ತು. ಆಮೇಲೆ ನಿಮಗೆ ಬೇರೆ ಬೇರೆ ಪನೀರ್ ಬೇಕು ಅಂತ ನಮ್ಮ ಚಾನಲ್ದಾಗ ಇನ್ನ ಅದಾವ. ಇದಾದ ನಂತರ ಮತ್ತೊಂದು ಮುಂದಿನ ಮಸ್ತಾಗಿರುವಂತಹ ಪೂರಿ ತಾಲಿ, ಇದು ಅಟ್ಟ ಸಿಂಪಲ್ ಆಗಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಇದಕ್ಕೆ ನಾವೊಂದು 2 ಕಪ್ಪಷ್ಟು ಮೈದಾ ಹಿಟ್ಟು, 1 ಕಪ್ಪಷ್ಟು ರವಾ ಅನ್ನ ತೊಗೊಂಡಿದ್ದೀವಿ ರೀ. ಅದಕ್ಕೊಂದಿಟ್ಟು ಸಕ್ಕರೆ ಮತ್ತು ಉಪ್ಪನ್ನು ಹಾಕಾಕತ್ತೀವಿ ರೀ. ಹಾಕಿ ಒಮ್ಮೆ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡೋಣ ಹಂಗೆ. ಅದಾದ ನಂತರ ಸ್ವಲ್ಪ ಅದಕ್ಕೆ ಎಣ್ಣೆಯನ್ನು ಸೇರಿಸೋಣ ರೀ. ಎಣ್ಣೆ ಸೇರಿಸಿ ಚಂದಂಗಿ ಮತ್ತೊಮ್ಮೆ ಅದನ್ನು ಹಂಗೆ ಮಿಕ್ಸ್ ಕೊಟ್ಟು ಅದನ್ನು ಆ ಎಣ್ಣೆ ಹಿಟ್ಟು ಜೊತೆ ಕೂಡ್ಕೊಳ್ಳೋ ಹಂಗೆ ಕೈಯೊಳಗೆ ಈ ರೀತಿ ನೀವು ತಿಕ್ಕಬೇಕಾಕೈತಿ ರೀ. ಅದಾದ ನಂತರ ಅದಕ್ಕೆ ಎಷ್ಟೆಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ನೀರನ್ನು ಹಾಕಿ ನೀವು ಹಿಟ್ಟನ್ನು ಈ ರೀತಿಯಾಗಿ ಕರೆಕ್ಟಾಗಿ ನಾದಿ ಅದನ್ನು ಬರೋಬ್ಬರಿಯಾಗಿ ಹದಕ್ಕೆ ತೊಗೊಂಡು ಬಂದ ಮ್ಯಾಲ ಒಂದಿಟ್ಟು ಮತ್ತೊಂದು ಈಟ ಎಣ್ಣೆಯನ್ನು ಹಾಕಿ ಚಂದಂಗೆ ಅದನ್ನು ಸಾಫ್ಟಾಗಿ ಮಿದ್ದಬೇಕಾಕೈತಿ ರೀ. ಇಷ್ಟು ರೆಡಿ ಮಾಡಿ ಇಟ್ಕೊಂಡು ಬಿಡ್ರಿ, ಒಂದು ಏನ್ರಿ ಮುಚ್ಚಿ ಇಟ್ಬಿಡ್ರಿ. ಮುಂದಕ್ಕೆ ಮಾವಿನ ಹಣ್ಣಂತರೂ ಇರ್ತಾವ್ರಿನ, ಇಲ್ಲ ಇಲ್ಲ ಅಂತಂದ್ರೆ ಇದನ್ನು ಸ್ಕಿಪ್ ಮಾಡಿ. ಮಾವಿನ ಹಣ್ಣಿಂದ ತುಂಬ ತೆಗಿಬೇಕ್ರಿ. ತುಂಬ ತೆಗೆದ ಒಂದು ಚಾಣಿಗೆ ಒಳಗೆ ಈ ರೀತಿಯಾಗಿ ಅದನ್ನು ತಿಕ್ಕಿದ್ರಿ ಅಂತಂದ್ರೆ ಮ್ಯಾಗಿಂದ ಎಲ್ಲ ಸಿಪ್ಪಿ ತೆಗೆದ್ರಿ ಮಸ್ತಾಗಿರುವಂಥ ರಸ ಬರ್ತೈತಿ. ಆರಾಮ್ ಸರಿಯಾಗಿ ಇದರಿಂದ ನೀವು ಆಮ್ ರಸ ಮಾಡ್ಕೊಳ್ಬೋದು ರೀ. ಆಮೇಲೆ ಅದಕ್ಕೆ ಎಟ್ಟು ಬೇಕು ನೋಡ್ಕೊಂಡು ನೀವು ಅಷ್ಟು ಸಕ್ಕರೆಯನ್ನು ಹಾಕ್ರಿ. ಸಕ್ಕರೆ ಹಾಕಿ ಮಿಕ್ಸ್ ಕೊಡ್ರಿ. ಚಲೋತ್ನಂಗೆ ಮಾವಿನ ಹಣ್ಣಿನ ರಸದ ಜೊತೆ ಸಕ್ಕರೆ ಮಿಕ್ಸ್ ಆಗಬೇಕು. ಈ ಬೆಲ್ಲ ಹಾಕಿನೂ ಮಾಡ್ಬೋದು ರೀ. ಅದಾದ ನಂತರ ಇದಕ್ಕೆ ಏಲಕ್ಕಿ ಪುಡಿ, ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ರಿ. ಅದಾದ ನಂತರ ಮತ್ತೊಮ್ಮೆ ಇದನ್ನು ಬರಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಇಷ್ಟು ಮಾಡಿದ್ರೆ ಮುಗಿದೋಗ್ತೈತಿ. ಈ ಕಡೆ ಬೇಳೆ ಕುದಾತವು, ಅನ್ನನೂ ಮಾಡಕ್ಕೆ ಇಟ್ಟಿದ್ದೀವಿ ರೀ. ಚಲೋತ್ನಂಗೆ ಹೆಸರು ಬೇಳೆಯನ್ನು ಇಲ್ಲಿ ನಾವು ಕುದಿಸಿದೀವಿ. ಯಾವಟ್ಟು ಬೇಕೋ ಅಷ್ಟು ತೊಗೋಬೋದು ರೀ. ಆಮೇಲೆ ಒಂದು ಪ್ಯಾನಾಗ ಎಣ್ಣೆ ಕಾಯ್ಕಿಟ್ಟ, ಎಣ್ಣೆ ಕಾದಾದ ನಂತರ ಅದಕ್ಕೆ ಸಾಸ್ವಿ ಮತ್ತು ಜೀರಿಗೆಯನ್ನು ಹಾಕಿ ಉದ್ದುದಾಗಿ ಕಟ್ ಮಾಡಿರುವಂತಹ ಉಳ್ಳಾಗಡ್ಡಿಯನ್ನು ಹಾಕಿ ಚಲೋ ಹೊತ್ನಂಗೆ ನೀವು ಫ್ರೈ ಮಾಡಿರಿ. ಅದ್ರಾಗನ ಈ ರೀತಿ ದಮ್ ದಮ್ಮಗೆ ಕಟ್ ಮಾಡಿರುವಂತಹ ಹಸಿಮೆಣ್ಸಿಕಾಯನ್ನು ಹಾಕ್ರಿ. ಅದಾದ ನಂತರ ಸ್ವಲ್ಪ ಕರಿಬೇವನ್ನು ಹಾಕ್ರಿ. ಆಮೇಲೆ ಉಪ್ಪು ಮತ್ತು ಇದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡಿರಿ. ಅದಾದ ನಂತರ ನೋಡ್ಕೊಂಡು ಎಟ್ಬೇಕು ಅಟ್ ಅರಿಶಿನ ಪುಡಿಯನ್ನು ಸೇರಿಸಿ ಚಲೋ ತಂಗೆ ಒಮ್ಮೆ ಮಿಕ್ಸ್ ಕೊಟ್ಟಾದ್ಮೇಲೆ ಕುದಿಸಿದಂತಹ ಕಟ್ ಮಾಡಿದಂತಹ ಆಲೂಗಡ್ಡೆ ಅಥವಾ ಬಟಾಟಿಯನ್ನು ಹಾಕೊಂಡೋರಿ. ಹಾಕಿ ಮತ್ತೊಮ್ಮೆ ನೀವು ಈ ರೀತಿಯಾಗಿ ಮಿಕ್ಸ್ ಕೊಡ್ರಿ. ಅಂದ್ರೆ ಹೋಟೆಲ್ ಸ್ಟೈಲ್ ಆಲೂ ಬಾಜಿ ರೆಡಿ ಆಕೈತಿ. ಉಪ್ಪು ಆಮೇಲೆ ಸಕ್ಕರೆ ಬೇಕಂದ್ರೆ ಹೆಚ್ಚ ಕಡಿಮೆ ಮಾಡ್ಕೊಳ್ಬೋದು ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಮ್ಮೆ ಅದನ್ನು ಬರಬ್ಬರಿಯಾಗಿ ತಿರುವಾಡ್ಬಿಟ್ರಿ ಅಂತಂದ್ರೆ ಮುಗಿದೋಕೈತ್ರಿ. ಇನ್ನು ಒಂದು ಕಡಾಯಿಯೊಳಗೆ ಎಣ್ಣೆ ಕಾಯ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಆಮೇಲೆ ಸಣ್ಣಂಗೆ ಕಟ್ ಮಾಡಿರುವಂತಹ ಉಳ್ಳಾಗಡ್ಡಿ ಮತ್ತು ಟೊಮೆಟೊವನ್ನು ಹಾಕೋಣ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ. ಸ್ವಲ್ಪ ಅದನ್ನು ಮಿಕ್ಸ್ ಕೊಡ್ರಿ. ಇನ್ನು ಮುಂದಕ್ಕೆ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ನೀವು ಮಿಕ್ಸ್ ಮೊಳಕೆ ಕಾಳುಗಳನ್ನ ಹಾಕಕತ್ತೀವ್ರಿ. ಯಾವುದ್ರೆ ಒಂದ ಮೊಳಕೆ ಕಾಳಿದ್ರು ನಡಿತೈತಿ, ಇಲ್ಲ ಮಿಕ್ಸ್ ಇದ್ರೆ ಹಾಕ್ರಿ. ಆಮೇಲೆ ಇದಕ್ಕೆ ಅರಿಶಿನ ಮತ್ತು ಕೆಂಪು ಖಾರದ ಪುಡಿ ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕ್ರಿ. ಹಾಕಿ ಮತ್ತು ಅದನ್ನು ಮಿಕ್ಸ್ ಕೊಡ್ರಿ. ಇಷ್ಟಾದ ನಂತರ ಅದಕ್ಕೆ ನಾವಿಲ್ಲಿ ತೆಂಗಿನ ಕಾಯಿಯನ್ನು ಮೊದಲು ರುಬ್ಬಿಟ್ಟಿದ್ದೇವೆ ರೀ. ಅದನ್ನು ಹಾಕುನು. ಹಾಕಿ ಮತ್ತೊಮ್ಮೆ ಅದನ್ನು ಗರ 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 ಅಂಥೇಳಿ ಹಿಂಗೆ ತಿರುವಾಡಿ ಒಂದು ಈಟ ನೀರನ್ನು ಸೇರಿಸೋಣ ನೋಡಿ. ಇಷ್ಟು ಮಾಡಿ ಲಾಸ್ಟಿಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ನೀವು ಚಲೋ ತಂಗಿ ಕುದಿಯಾಕ ಬಿಡಬೇಕಾಕೈತಿ ರೀ. ಇನ್ನು ಮತ್ತು ಇದು ರೆಡಿ ಆಗಿಬಿಡ್ತೈತಿ. ಮುಂದಕ್ಕೇನು ಮಾಡೋಣ, ಸಂಡಿಗೆ ಆಮೇಲೆ ಹಪ್ಪಳ ಅದು ಮನ್ಯಾಗ ಮಾಡಿರ್ತೀರಿ. ಇದನ್ನೇನು ನಾವು ಇಲ್ಲಿ ತೋರ್ಸತ್ತಿಲ್ಲ. ನೀವು ಮೊದಲ ನಾವು ವಿಡಿಯೋಗಳನ್ನ ನೋಡಿ ಮಾಡಿ ಇಟ್ಕೊಂಡಿದ್ರೆ ಚಲೋ ಆಕೈತ್ರಿ. ಇಂಥ ಊಟದಾಗ ನೀವು ಕರೆದು ತಕ್ಕೊಂಡ ಇಟ್ಕೊಳ್ಬೋದು ರೀ. ಬೇಕಂತಂದ್ರೆ ನಮ್ಮ ಚಾನಲನ್ನು ನೀವು ನೋಡ್ಬೋದು ರೀ. ಈಗಾಗಲೇ ನಾವು ಭಾಳ ಥರ ಮಾಡಿ ತೋರಿಸಿದ್ದೀವಿ ಅಂತ. ಇನ್ನು ಒಂದು ಯಾವ್ದಾರ ಪಾತ್ರೆ ತಗೋರಿ, ಎಣ್ಣೆ ಕೆಟ್ಟು ಅದ್ರಾಗ ಸಾಸ್ವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಸಣ್ಣ ಕಟ್ ಮಾಡಿದ ಬೆಳ್ಳುಳ್ಳಿ, ಅದಾದ ನಂತರ ಕರಿಬೇವನ್ನು ಹಾಕಿ ಸ್ವಲ್ಪ ತಿರುವಾಡ್ನೋರಿ. ಅರಿಶಿನ ಪುಡಿ ಒಂದು ಈಟ ಸೇರಿಸಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಕೊಟ್ಟ ಅದ್ರಾಗ ಕುದಿಸಿದಂತಹ ಹೆಸರುಬೇಳೆ ಕುದಿಸುವಾಗೂ ಒಂದು ಸ್ವಲ್ಪ ಅರಿಶಿನ ಹಾಕಿರ್ತೈತಿ ರೀ. ಅಷ್ಟು ಹಾಕಿ ಒಂದು ಸಿಂಪಲ್ ಆಗಿರುವಂತಹ ದಾಲನ್ನು ಮಾಡಿರಿ, ಭಾಳ ಚಲೋ ಆಗ್ತೈತಿ. ಕೊತ್ತಂಬರಿ ಸೊಪ್ಪು ಒಂದಿಟ ಮ್ಯಾಲೆ ಹಾಕಿ ತಿರುವಾಡಬೇಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಅದಾದ ನಂತರ ಮತ್ತೊಮ್ಮೆ ಅದನ್ನು ಹಿಂಗೆ ಕೂಡಿಸಿ ಮ್ಯಾಲೇನ್ರ ಮುಚ್ಚಿ ಕುದಿಸ್ಬೇಕಾಕೈತ್ರಿ ನೀವು. ಐತ್ರಲ್ಲ, ಇಷ್ಟು ಮಾಡಿದ್ರೆ ಮುಗಿದೋಯ್ತು. ಇನ್ನು ಆಗಲೇ ಏನು ನೀವು ಹಿಟ್ಟು ಮುಚ್ಚಿಟ್ಟಿದ್ರಿ ನೋಡಿರಿ, ಅದನ್ನು ತೆಗೀರಿ. ಈಗ ತೆಗೆದ ಅದಕ್ಕೆ ನೋಡ್ಬೋದು ನೀವು ಬರೋಬ್ಬರಿಯಾಗಿ ಆಗೈತಿ. ಒಂದು 2 ತಾಸರೇ ಬೇಕ್ರಿ ಚಂದಂಗೆ ಇಟ್ಟರೆ ಭಾಳ ಚಲೋ ಹೊತ್ತಂಗೆ ಪುರಿ ಬರ್ತಾವೆ. ಹಿಂಗೆ ಸಣ್ಣಂಗೆ ಕಟ್ ಮಾಡ್ಕೊಂಡು ನೀವು ಉಳ್ಳಿ ಮಾಡ್ಕೊಬೋದು ರೀ, ಇಲ್ಲ ಕೈಯಿಂದನ ಮಾಡ್ತಂದ್ರೆ ಹಂಗೂ ಮಾಡ್ಕೊಳ್ಬೋದು ರೀ. ಚಲೋ ಹೊತ್ತಂಗೆ ಉಳ್ಳಿಗಳನ್ನ ಮಾಡ್ಕೊಂಡು ಆದ್ಮೇಲೆ ನೀವು ಹಿಂಗೆ ಉಬ್ಬಿ ಬರುವಂತಹ ಪೂರಿಗಳನ್ನು ಮಾಡ್ಕೊಳ್ಬೋದು ರೀ. ಸಿಂಪಲ್ಲಾಗಿ ಬರ್ತಾವೆ, ಮಸ್ತಾಗಿನ ಬರ್ತಾವೆ. ಅದೇ ಹೆಂಗೆ ರೀ, ಏಕದಮ್ ಪದ್ಧತಿಯಾಗಿ ನೀವು ಒಂದು ಈಟ ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕ್ರಿ. ನಿಮಗೆ ನಾ ಆಗಲೇ ಇದ್ನಿ, ಗೋಧಿ ಹಿಟ್ಟಿನ ಬೇಕಂದ್ರೆ ಗೋಧಿ ಹಿಟ್ಟಿನ ಮಾಡಿರಿ, ಇಲ್ಲ ಮೈದಾ ಹಿಟ್ಟಿನ ಬೇಕಂದ್ರೆ ಮೈದಾ ಹಿಟ್ಟಿನ ಮಾಡಿರಿ, ಚಾಯ್ಸ್ ನಿಮ್ದೈತಿ. ಇನ್ನು ಎಣ್ಣೆ ಒಳಗೆ ಬರೋಬ್ಬರಿಯಾಗಿ ಈ ಪೂರಿಗಳನ್ನು ಕರೆದು ನೀವು ತೆಗಿಬೇಕ್ರಿ. ಇಷ್ಟ ದೊಡ್ಡ ಬೇಕಂತಂದ್ರೆ ದೊಡ್ಡ ಮಾಡಿರಿ, ಸಣ್ಣ ಬೇಕು ಅಂತಂದ್ರೆ ಸಣ್ಣ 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 ಮಾಡಿ, ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡಿ ಆರಾಮಾಗಿ ಎಲ್ಲರೂ ಕೂಡಿ ಟೇಸ್ಟ್ ಮಾಡಿರಿ ಅಂಥೇಳಿ ನಾವು ಹೇಳ್ತೀವಿ ಅಷ್ಟೇ. ಆಮೇಲೆ ಆಮ್ರಸ್ ಅಂತರೂ ಇದ್ರೆ ಮಿಸ್ ಮಾಡೋಕೆ ಹೋಗಬೇಡ್ರಿ. ಅದಾದ ನಂತರ ಮಸ್ತಾಗಿರುವಂತಹ ಮಡಿಕೆ ಕಾಳು ಸಾಂಬಾರಿ, ಆಮೇಲೆ ಆಲೂ ಬಾಜಿ, ರೈಸ್ ಅಂತರೂ ನಿಮಗೆ ಗೊತ್ತಾಗಿರ್ತೈತ್ರಿ. ಇಷ್ಟ ನೀವು ಮಾಡಿ ಪೂರಿ ಜೊತೆ ನೀವು ಆರಾಮಾಗಿ ಇದನ್ನು ಟೇಸ್ಟ್ ಮಾಡಿರಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡ್ರಿ. ಇನ್ನು ಮತ್ತೆ ಬರೀ ಮುಂದಕ್ಕೆ ಹೋಗೋಣ. ಮತ್ತೊಂದು ಸಿಂಪಲ್ ಆಗಿರುವಂತಹ ಬೇರೆ ರೀತಿ ಪೂರಿ ಮತ್ತು ಅದ್ರ ಜೊತೆ ಏನೇನು ರೆಸಿಪಿ ನೋಡೋಕ್ರೆ ಬೇಕು.
ಮೊದಲಿಗೆ ನೀವಿಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡ ಅದಕ್ಕೆ ಒಂದು ಈಟ ರವಾ ಅನ್ನ ಹಾಕೋಣ. ರವಾ ಹಾಕಿದ ನಂತರ ಆಮೇಲೆ ಈ ಅಂದ್ರೆ 1 ಟೇಬಲ್ ಸ್ಪೂನಷ್ಟು ರವಾ ಹಾಕ್ರಿ. ಆಮೇಲೆ ಇದಕ್ಕೆ ಈ ಧನಿಯಾ ಪೌಡ್ರ್, ಜೀರಾ ಪೌಡ್ರ್, ಅರಿಶಿನ ಪುಡಿ ಮತ್ತು ಕೆಂಪು ಖಾರದ ಪುಡಿಯನ್ನು ಹಾಕೋಣ. ಹಾಕಿದಾದ ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಬರಬ್ಬರಿಯಾಗಿ ಮಿಕ್ಸ್ ಕೊಡೋಣ. ಅದಾದ ನಂತರ ಎಟ್ಟು ಬೇಕು ನೋಡ್ಕೊಂಡು ಅಷ್ಟ ನೀರನ್ನು ಸೇರಿಸಿ ಇದನ್ನು ನಾದಕ್ಕೆ ನಾವು ಶುರು ಮಾಡೋಣ. ಮಸಾಲ ಪುರಿ ಸಿಂಪಲ್ಲಾಗಿ ಆಗ್ತೈತಿ ಮತ್ತು ಮಸ್ತೂ ಅನ್ನಿಸ್ತಾವ್ರಿ. ನಿಮಗೆ ನಾರ್ಮಲ್ ಬ್ಯಾಡ ಅಂದ್ರೆ ಈ ರೀತಿ ಮಾಡ್ಬೋದು, ಇಲ್ಲ ನಾರ್ಮಲ್ ಮಾಡ್ಬೋದು ರೀ. ಅದಾದ ನಂತರ ಇದನ್ನು ನಾವೆಲ್ಲ ನಾದಿ ಇಟ್ಕೊಂಡ್ಬಿಡ್ನು. ಒಂದು ಮಣ್ಣಿನ ಪಾತ್ರೆ ಒಳಗೆ ನಾವು ಅನ್ನ ಮಾಡಕತ್ತಿದ್ದೀವಿ ರೀ. ಯಾವ ಬೇಕಾದ ಪಾತ್ರೆ ಒಳಗೆ ಮಾಡಿ, ಹಂಗೆ ಅಂತೇನಿಲ್ಲ. ಆಮೇಲೆ ಅಕ್ಕಿಯನ್ನು ತೊಳೆದಾದ್ಮೇಲೆ ಅದಕ್ಕೆ ನೀರು ಹಾಕಿ ಉಪ್ಪನ್ನು ಸೇರಿಸಿ ಅನ್ನ ಕುದಿಯಾಕ ಇಟ್ಬಿಡ್ರಿ, ಬರೋಬ್ಬರಿಯಾಗಿ ಆಗ್ತೈತಿ. ಇನ್ನೊಂದು ಪಾತ್ರೆದಾಗ ಎಣ್ಣೆ ಕಾಯಕಿಟ್ಟು ಅದಕ್ಕೆ ನೀವು ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಮತ್ತೊಂದು ಈಟ ಉಳ್ಳಾಗಡ್ಡಿಯನ್ನು ಹಾಕಬೇಕು. ಹಾಕಿ ಒಂದೀಟ ಫ್ರೈ ಕೊಡ್ರಿ ಅಷ್ಟೆ. ಇಷ್ಟು ಆದ್ಮೇಲೆ ನಾವು ಇದಕ್ಕೆ ಟೊಮೆಟೊನ ಹಾಕೊಂಡು ಸ್ವಲ್ಪ ದಮ್ ದಮ್ ಹಿಂಗೆ ಕಟ್ ಮಾಡಿರುವಂಥ ಟೊಮೆಟೊನ ಹಾಕೋನು. ಹಾಕಿದಾದ್ಮೇಲೆ ಅದಕ್ಕೊಂದಿಟ್ಟು ಉಪ್ಪನ್ನು ಹಾಕೋನು. ಇದರಿಂದ ಅವು ಜಲ್ದಿ ಸಾಫ್ಟ್ ಆಗ್ತಾವ್ರಿ. ಹಾಕಿ ಮತ್ತೊಮ್ಮೆ ಅದನ್ನು ಫ್ರೈ ಕೊಡ್ರಿ. ಇಷ್ಟು ಆದ ನಂತರ ನೀವು ಮುಂದಕ್ಕೆ ಏನು ಮಾಡಬೇಕು ಅಂತಂದ್ರೆ ಇದ್ರಾಗ ತೆಂಗಿನಕಾಯಿಯನ್ನು ಹಾಕ್ಬೇಕ್ರಿ. ಸಣ್ಣಗೆ ಕಟ್ ಮಾಡಿರುವಂತಹ ತೆಂಗಿನಕಾಯಿಯನ್ನು ಹಾಕಿ ಒಂದು ಈಟ ಮಿಕ್ಸ್ ಕೊಟ್ಟು ಆದಮೇಲೆ ಒಂದು ಮಿಕ್ಸರ್ ಜಾರ್ದಾಗ ಅದನ್ನೆಲ್ಲ ತೊಗೊಂಡು ಬಂದು ಹಾಕಿ ನೀರು ಎಟ್ಟಬೇಕು ಒಂದು ದಿವಸ ಹಾಕಿ ಆಮೇಲೆ ಅದನ್ನು ಪೇಸ್ಟ್ ಮಾಡ್ಕೊಂಡು ತೊಗೊಂಬರ್ರಿ. ಮುಂದಕ್ಕೆ ಒಂದು ಪಾತ್ರೆದಾಗ ಅಥವಾ ಒಂದು ಪಾನ್ನಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ನಾವು ಕಟ್ ಮಾಡಿರೋಂತಹ ಪನ್ನೀರ್ ಪೀಸಸ್ ಏನಿರ್ತಾವಲ್ಲ ಅವನ್ನ ಹಾಕಿ ಸ್ವಲ್ಪ ಈ ರೀತಿ ಗೋಲ್ಡನ್ ಬ್ರೌನ್ ಬರುತ್ತಾನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಫ್ರೈ ಮಾಡ್ನು. ಆಮೇಲೆ ಅದ ಎಣ್ಣೆ ಒಳಗನ ಸ್ವಲ್ಪ ಜೀರಿಗೆ, ಅದಾದ ನಂತರ ಹಸಿ ಬಟಾಣಿ ಅಥವಾ ಗ್ರೀನ್ ಪೀಸನ್ನು ಹಾಕಿರಿ. ಹಾಕಿ ಫ್ರೈ ಮಾಡಿದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ರಿ. ಆಮೇಲೆ ಕೆಂಪು ಖಾರದ ಪುಡಿಯನ್ನು ಸೇರಿಸ್ರಿ. ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಸೇರಿಸಿ. ಆಮೇಲೆ ಇದಕ್ಕೆ ಜೀರಾ ಮತ್ತು ಧನಿಯಾ ಪೌಡ್ರನ್ನ ಹಾಕಿ ಮತ್ತೊಮ್ಮೆ ಅದನ್ನು ಹಿಂಗೆ ಕೂಡಿಸ್ಬಿಡ್ರಿ. ಅಷ್ಟೇ ಕೂಡ್ಲದ. ಅವಾಗ ಈ ಗ್ರೇವಿ ಏನು ಅಂದ್ರೆ ಮಿಕ್ಸಾಗಿ ಏನು ರುಬ್ಕೊಂಡು ತೊಗೊಂಬಂದೆ ನೋಡ್ರಿ ನಾವೀಗ, ಅದನ್ನು ಹಾಕಿ ಒಮ್ಮೆ ಈ ರೀತಿ ಈ ಮಟರ್ ಅಥವಾ ಗ್ರೀನ್ ಪೀಸ್ ಅಥವಾ ಹಸಿ ಬಟಾಣಿ ಜೊತೆ ಕೂಡಿಸ್ರಿ. ಕೂಡಿಸಿದಾದ್ಮೇಲೆ ಅದನ್ನು ಮತ್ತೊಮ್ಮೆ ಹಿಂಗೆ ತಿರ್ವ್ಯಾಡ್ರಿ ಚಂದಂಗೆ. ಆಮೇಲೆ ಮಿಕ್ಸರ್ದಾಗ ನೀರು ಹಾಕಿ ಇಲ್ಲಿ ಇನ್ನಸ್ ತೊಗೊಂಬಂದು ಹಾಕಿ ಅದನ್ನು ಮತ್ತೆ ನೀವು ಮಿಕ್ಸ್ ಮಾಡ್ಬೇಕಾಕೈತ್ರಿ. ಇಷ್ಟು ಮಾಡಿದ ನಂತರ ಮ್ಯಾಲೆಲ್ಲ ಸ್ವಲ್ಪ ಮುಚ್ಚಿ ಕುದಿಸ್ರಿ. ಮತ್ತೆ ತೆಗೀರಿ. ಹಿಂಗೆ ಸಣ್ಣಗೆ ಎಣ್ಣೆ ಬಿಡೋಕೆ ಚಾಲು ಆಗ್ತೈತಿಲ್ಲ, ಅವಾಗ ನೀವು ಫ್ರೈ ಮಾಡಿದಂತಹ ಪನ್ನೀರ್ ಪೀಸಸನ್ನು ನೀವಿಲ್ಲಿ ಸೇರಿಸಿ ಅದನ್ನು ಹಿಂಗೆ ಕೂಡಿಸಿ ಚಂದಂಗೆ ಬೇಯಿಸ್ರಿ. ಭಾಳ ಮಸ್ತಾಗಿರುವಂತಹ ಸಿಂಪಲ್ ಆಗಿರುವಂತಹ ಪನ್ನೀರ್ ರೆಸಿಪಿ ರೆಡಿ ಆಕೈತಿ. ಮ್ಯಾಲೆ ಒಂದಿಟ್ಟು ಗರಂ ಮಸಾಲ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಕೊಟ್ಬಿಡ್ರಿ.
ಇಟ್ಟು ಮಾಡಿದ್ರೆ ಇನ್ನೊಂದು ಪನ್ನೀರ್ ರೆಸಿಪಿ ನಿಮಗೆ ರೆಡಿ ಆಕೈತ್ರಿ. ಎರಡು ರೀತಿ ಪನ್ನೀರ್ ತೋರಿಸಿದ್ದೀವಿ, ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಮಾಡಿರಿ. ಲಾಸ್ಟಿಗೆ ಒಂದಿಟ್ಟು ತುಪ್ಪ ಮ್ಯಾಲೆ ಹಾಕ್ರಿ, ಚಲೋ ಆಗ್ತೈತಿ. ಆಮೇಲೆ ಇಷ್ಟು ಮಾಡಿ ಇದನ್ನು ಲಿಡ್ ಕ್ಲೋಸ್ ಮಾಡಿರಿ, ಚಂದಂಗಿ ಕುದಿಸ್ರಿ. ಹಿಂಗೆ ಎಣ್ಣೆ ಬಿಡಬೇಕಾದ ಅಂದ್ರನ ಈ ಒಂದು ಪನ್ನೀರ್ ಚಲೋ ಹೊತ್ನಂಗಿ ಬರ್ತೈತಿ. ಎಣ್ಣೆ ಅಂದ್ರೆ ಮತ್ತೆ ಮ್ಯಾಲೆ ತುಪ್ಪ ಬೇರೆ ಹಾಕಿರ್ತೀವಲ್ಲ ರೀ, ಹಂಗೆ ಸೈಡ್ ಬಿಡ್ಬೇಕ್ರಿ. ರೈಸ್ ಅಂತೂ ರೆಡಿ ಐತಿ. ಇನ್ನು ಏನು ಮಾಡೋಣ ಅಂತಂದ್ರೆ ಒಂದು ಪಾಣ್ಯಾಗ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟ ಅದ್ರಾಗ ದಾಲ್ಚಿನಿ, ಲವಂಗ, ಆಮೇಲೆ ಕಪ್ಪು ಏಲಕ್ಕಿ, ಕಾಳು ಮೆಣಸು, ಜೀರಿಗೆ ಇವೆಲ್ಲ ಹಾಕೊಂಡು ರೀ. ಹಾಕಿದ ನಂತರ ಅದ್ರೊಳಗೆ ಪುಲಾವ್ ಎಲೆ, ಹಸಿಮೆಣಸ, ಗೋಡಂಬಿ ಇವೆಲ್ಲ ಹಾಕಿ ಫ್ರೈ ಕೊಡ್ನು ರೀ. ಅದ್ರ ಜೊತೆ ಸ್ವಲ್ಪ ಬೀನ್ಸನ್ನು ಹಾಕಿ, ಸಣ್ಣ ಕಟ್ ಮಾಡಿರುವಂತಹ ಬೀನ್ಸ್ ಐತ್ರಿ, ಕ್ಯಾಪ್ಸಿಕಮ್ ಐತ್ರಿ, ಸ್ವಲ್ಪ ಅದನ್ನು ಫ್ರೈ ಮಾಡಿರಿ. ಇಷ್ಟು ಆದ ನಂತರ ಇದಕ್ಕೆ ನಾವು ಕ್ಯಾರೆಟನ್ನು ಹಾಕಿದ್ದೀವಿ, ಗಜ್ರಿ ಅಷ್ಟು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ, ಅಂದ್ರೆ ಅದ್ರ ಜೊತೆ ಎಲ್ಲ ಚಲೋ ತಂಗೆ ಕುಕ್ ಆಗ್ತಾರೆ. ಅದಕ್ಕೆ ಇಲ್ಲಿ ಲಾಸ್ಟಿಗೆ ಒಂದು ಈಟ ಮಸಾಲೆ ಅಂಥದ್ದೇನಿಲ್ಲ ರೀ, ಸ್ವಲ್ಪ ಧನಿಯಾ ಪೌಡ್ರು, ಅದಾದ ನಂತರ ಸ್ವಲ್ಪ ಶುಂಠಿ ಇಷ್ಟು ಹಾಕಿ ಒಮ್ಮೆ ಅದನ್ನು ಮಿಕ್ಸ್ ಕೊಡ್ನು. ಆಮೇಲೆ ಬೇಕಂದ್ರೆ ಸ್ವಲ್ಪ ಹಸಿ ಬಟಾಣಿ ಇಷ್ಟು ಹಾಕಿ ಆ ರೈಸನ್ನು ತೊಗೊಂಡು ಬಂದು ಇಲ್ಲಿ ಹಾಕಿರಿ. ಸಿಂಪಲ್ ಆಗಿರುವಂತಹ ಒಂದು ವೆಜಿಟೇಬಲ್ ರೈಸ್ ಮಸ್ತಾಗಿ ರೆಡಿ ಆಕೈತಿ ರೀ. ಆಮೇಲೆ ಇದು ಪನ್ನೀರ್ ಜೊತೆ ಚಲೋ ಆಗ್ತೈತಿ. ಆಮೇಲೆ ಇದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕ್ರಿ. ಮುಂದಕ್ಕೆ ಒಂದು ಕಡಾಯಿ ಒಳಗೆ ತುಪ್ಪ ಕಾಯಕ ಇಡು. ತುಪ್ಪ ಕಾದ ನಂತರ ಅದ್ರಾಗ ಶಾವ್ಗೆ ಇರ್ತಾವ್ರಲ್ಲ, ಆ ಶಾವ್ಗೆಯನ್ನು ತೊಗೊಂಡ ಚಂದಂಗೆ ಹುರಿನೂ ರೀ. ಬರಬ್ಬರಿಯಾಗಿ ಒಂದು ಪಾಯಸ ಮತ್ತೊಮ್ಮೆ ಮಾಡೋರಿ ಈಗ. ಆಮೇಲೆ ಈ ಕಡೆ ಒಂದು ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮಾಡ್ತಿರೋ 1 ಲೀಟ್ರ್ ಮಾಡ್ತಿರೋ ನೋಡಿರಿ. ಹಾಲನ್ನು ಕಾಯಕ್ಕಿಟ್ಟ ಚಂದಂಗೆ ಅವನ್ನ ಒಟ್ಟು ಕುದಿಸ್ರಿ. ಹಿಂಗೆ ದಂಡಿಗೆ ಒಂದು ಈಟು ಗಟ್ಟಿ ಬರುತ್ತಾನ. ಆಮೇಲೆ ಅದ್ರಾಗ ತುಪ್ಪದಾಗ ಹುರಿದಿರುವಂತಹ ಶಾವ್ಗೆಯನ್ನು ಹಾಕೋಣ. ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಮುಂದಕ್ಕೆ ಇದು ಹಿಂಗೆ ಚಂದಂಗೆ ಮಿಕ್ಸ್ ಹಾಕೋತ ಇರಲಿ. ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಇರ್ತೈತ್ರಲ್ಲ, ಅದ್ರಾಗ ಒಂದಿಟ್ಟು ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡು ತೊಗೊಬರೋಣ. ಫ್ಲೇವರ್ ಆಗಿ ಭಾಳ ಚಲೋ ತಂಗೆ ಬರ್ತೈತಿ. ನೀವು ಬೇಕಂದ್ರೆ ಹಿಂಗೆ ಮಾಡ್ಕೊಬೋದು, ಇಲ್ಲ ನಾರ್ಮಲ್ ಮಾಡ್ಬೋದು ರೀ. ಆಮೇಲೆ ಇದ್ರಾಗ ಸಕ್ಕರೆ ಅಂದ್ರೆ ಹಾಲೊಳಗೆ ಸಕ್ಕರೆ ಅಟ್ಬೇಕು ನೋಡ್ಕೊಂಡು ಇಚ್ಛಾನುಸಾರ ಹಾಕಿ, ಆಮೇಲೆ ಏಲಕ್ಕಿ ಪುಡಿಯನ್ನು ಒಂದಿಟ್ಟು ಹಾಕಿ ಮಿಕ್ಸ್ ಕೊಡಿ. ಇಷ್ಟು ಚಂದಂಗೆ ಕುದಿಯಾತಿರ್ತೈತಿರಲ್ಲ, ಅವಾಗ ಮುಂದಕ್ಕೆ ಏನು ಮಾಡ್ನು ಅಂತಂದ್ರೆ ಇದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಆದ್ಮೇಲೆ ಆ ಕಸ್ಟರ್ಡ್ ಮಿಕ್ಸನ್ನು ತೊಗೊಂಬಂದು ಹಾಕಿ ಈ ಪಾಯಸದಾಗ ಸೇರಿಸ್ಬಿಡ್ನು. ಇದರಿಂದ ಒಂದು ಫ್ಲೇವರ್ಫುಲ್ ಮಸ್ತಾಗಿರುವಂತಹ ಪಾಯಸ ರೆಡಿ ಆಕೈತ್ರಿ. ಏಕದಮ್ ಸಿಂಪಲ್ ಐತ್ರಿ, ಎಲ್ಲಾನು ಸಿಂಪಲ್ ರೆಸಿಪಿ ತೋರಿಸಿದೇವಿ. ಇನ್ನೂ ತನಕ ಏನೇನು ತೋರ್ಸಾಕತ್ತೀವಲ್ಲ ಅವೆಲ್ಲ ಸಿಂಪಲ್ ಅದಾವು, ನೀವು ಮನಸ್ಸು ಕೊಟ್ಟು ಮಾಡ್ಬೇಕಟ್ಟ. ಪುರಿಗೆ ಅಂಥೇಳಿ ನಾವೇನು ನಾದಿಟ್ಟಿದ್ದೀವಿ ನೋಡ್ರಿ, ಆ ಕಣಕ ತೊಗೊಂಬಂದ ಅದ್ರಾಗ ಈ ರೀತಿ ಉಳ್ಳಿಗಳನ್ನ ಮಾಡ್ನು ಸಣ್ಣ ಸಣ್ಣ, ಆಮೇಲೆ ಪೇಡೆ ಮಾಡ್ಕೊಂಡು ಲಟ್ಟಿಸೋನು ಅಷ್ಟೇ ರೀ. ಹಿಂಗೆ ಲಟ್ಟಿಸಿದ ಆದ ನಂತರ ಎಣ್ಣೆ ಒಳಗೆ ಕರಿದೈತ್ರಿ. ಮತ್ತೇನು ಕೆಲಸ ಇಲ್ಲ ನಿಮ್ದು. ಇಷ್ಟ ನೀವು ಮಾಡಬೇಕಾಗಿರೋದು. ಎಣ್ಣೆ ಚಲೋತ್ನಂಗೆ ಕಾದಿರಬೇಕು, ಚಲೋತ್ನಂಗೆ ನೀವು ಲಟ್ಸಿರಬೇಕು. ಆಮೇಲೆ ಇವು ಬರೋಬ್ಬರಿಯಾಗಿ ಮಸಾಲೆ ಪುರಿ ಎಣ್ಣೆ ಒಳಗೆ ಮಸ್ತಾಗಿ ಕರ್ದು ತೆಗಿಬೇಕು. ಇಷ್ಟ ಇಟ್ಟು ಮಾಡಿದ್ರಿ ಸಿಂಪಲ್ಲಾಗಿ ಪಟ್ ಪಟ್ ಅಂತ ಹೇಳಿ ಬರ್ತಾವೆ. ಒಂದಾದ್ಮೇಲೆ ಒಂದಾದ್ಮೇಲೆ ನೀವು ಹಿಂಗೆ ಆರಾಮಾಗಿ ಮಾಡ್ಕೊಬೋದು. ಇಲ್ಲ ಮೊದಲು ಲಟ್ಟಿಸಿದ್ರೆ ಹಂಗೂ ಮಾಡ್ಕೊಬೋದು ರೀ. ಹಂಗಾದ್ರೆ ನೀವು ಎಲ್ಲ ಥರ ರೆಸಿಪಿಗಳನ್ನ ಈಗ ನೋಡಿ. ನಿಮ್ಗೆ ಇದ್ರಾಗ ಇದೇ ರೆಸಿಪಿ ಹಿಂಗೆ ಮಾಡಬೇಕು ಅಂತ ಏನಿಲ್ಲ, ಚೇಂಜಸ್ ಮಾಡೋರಿದ್ರೆ ಆರಾಮ್ ಸರಿಯಾಗಿ ನಿಮ್ಗೆ ಹೆಂಗೆ ಬೇಕು ಹಂಗೆ ಚೇಂಜಸ್ ಮಾಡ್ಬೋದು ರೀ. ಇದ ತಾಲಿ ಒಳಗಿಂದ ಎದರ ಜೊತೆ ಅಂತ ಏನಿಲ್ಲ, ಎಲ್ಲದ್ರ ಜೊತೆನೂ ಇವು ಫಿಟ್ ಆಗ್ತಾವು, ನೀವು ಹಂಗೂ ಮಾಡ್ಕೊಳ್ಬೋದು ರೀ. ಆಮೇಲೆ ಸ್ವಲ್ಪ ಮೊಸರು ತೊಗೊಂಡು ಅದಕ್ಕೆ ಒಂದಿಟ್ಟು ನೀರು, ಉಪ್ಪು, ಆಮೇಲೆ ಕೆಂಪು ಖಾರದ ಪುಡಿ, ಸ್ವಲ್ಪ ಜೀರಾ ಪೌಡ್ರನ್ನ ಹಾಕಿ ಇಲ್ಲಿ ಮಿಕ್ಸ್ ಮಾಡಿರಿ. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಅದ್ರಾಗ ಸ್ವಲ್ಪ ಕೊತ್ತಂಬರಿ ಮತ್ತು ಬೂಂದಿ ಕಾಳನ್ನ ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಇದು ನಿಮಗೆ ತಿನ್ನಕ್ಕೆ ಸೈಡ್ ಚಲೋ ಅನಿಸ್ತೈತ್ರಿ. ಉಳ್ದಿದ್ದ ಎಲ್ಲ ಡಿಶಸ್ ನಿಮಗೆ ಸಿಂಪಲ್ಲಾಗಿ ಏಕದಮ್ ಪದ್ಧತಿ ಸರಿಯಾಗಿ ರೆಡಿ ಇರ್ತಾವೆ. ಇದನ್ನು ನೀವು ಟ್ರೈ ಮಾಡೋದು ಮರ್ಯಾಕೆ ಹೋಗ್ಬೇಡಿ. ನಿಮಗಾಗಲೇ ಹೇಳ್ದಂಗೆ ಈ ಪನ್ನೀರ್ ಇನ್ನೊಂದು ಪುರಿ ಜೊತೆ ಅಥವಾ ಈ ಒಂದು ರೆಸಿಪಿ ಇನ್ನೊಂದ್ರ ಜೊತೆ ಹೆಂಗೆ ಬೇಕೋ ಹಂಗೆ ಮಾಡಿರಿ. ಎಲ್ಲ ಸಿಂಪಲ್ಲಾಗಿನ ತೋರಿಸಿದ್ದೀವಿ, ಅತಿ ಮಸ್ತಾಗಿ ನೀವು ಎಂಜಾಯ್ ಮಾಡ್ಬೋದು ರೀ. ಹೆಂಗಾದ್ರೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.